ರೆಬಲ್ ನಾಯಕರಿಗೆ ಹೈಕಮಾಂಡ್ ನೋಟಿಸ್ ಅನ್ನ ಕೊಟ್ಟಿದೆ. ಮುಂದಿನ ಎಪ್ಪತ್ತೆರಡು ಗಂಟೆ ಒಳಗೆ ಉತ್ತರವನ್ನ ಕೊಡಬೇಕು ಅಂತೇಳಿ ಎರಡೂ ಬಣದ ನಾಯಕರಿಗೂ ನೋಟಿಸ್ ಅನ್ನ ಕೊಟ್ಟಿದೆ. S T Somashekar, Shivaram Hebbar, M P Renukacharya, B P ಹರೀಶ್ಗೆ ಹಾಗೆ Katta Subramanya Naidu ಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದೆ. ಪಕ್ಷದ ಶಿಸ್ತು ಕ್ರಮ ಉಲ್ಲಂಘನೆ ಮಾಡಿದ್ದಕ್ಕಾಗಿ ನೋಟಿಸ್ ಕೊಟ್ಟಿರೋದು. ಎಪ್ಪತ್ತೆರಡು ಗಂಟೆಗಳಲ್ಲಿ ಉತ್ತರ ಕೊಡಬೇಕು ಅಂತೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿದೆ. ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿದ್ದಂತ st somashekar ಅವ್ರಿಗೆ ಶಾಕ್ ಅನ್ನ ಕೊಟ್ಟಿರುವಂತ bjp ವರಿಷ್ಠರು. ಆದ್ರೆ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಕೊಟ್ಟಿಲ್ಲ, ಅರವಿಂದ ಲಿಂಬಾವಳಿ ಅವ್ರಿಗೆ ಕೊಟ್ಟಿಲ್ಲ, ಕುಮಾರ್ ಬಂಗಾರಪ್ಪ ಅವ್ರಿಗೆ ಕೊಟ್ಟಿಲ್ಲ, ರಮೇಶ್ ಜಾರಕಿಹೊಳಿ ಅವ್ರಿಗೆ ಕೊಟ್ಟಿಲ್ಲ. ಈ ರೀತಿಯಾದಂತ ಪ್ರಶ್ನೆ bjp ಪಾಳ್ಯದಲ್ಲೇ ಶುರುವಾಗಿದೆ ಅನ್ನೋ ಮಾಹಿತಿ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ವಿಜಯ್ ಈಗ ಫೋನ್ ಸಂಪರ್ಕ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಐದು ಜನರಿಗೆ bjp ನಾಯಕರಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದೆ. ಎಪ್ಪತ್ತೆರಡು ಗಂಟೆ ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ಏನ್ ಕಾರಣ ಈ ಐದು ಜನರಿಗೆ ಮಾತ್ರ ಕೊಟ್ಟಿರೋದು, ಉಳಿದವ್ರಿಗೆ ಯಾಕೆ ಕೊಟ್ಟಿಲ್ಲ?
ನಾಗೇಂದ್ರ ಬಾಬು, ಬಹಳ ಪ್ರಮುಖವಾಗಿ ಈ ಐದು ಜನರಲ್ಲಿ ಸಾಕಷ್ಟು ಕುತೂಹಲ ಮತ್ತು ಮಹತ್ವ ಪಡ್ಕೊಂಡಿರುವಂತದ್ದು st somashekar ಮತ್ತು ಶಿವರಾಮ್ ಹೆಬ್ಬಾರ್ಗೆ ಕೊಟ್ಟಿರುವಂತ ನೋಟಿಸ್ ಏನಿದೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ಕೂಡ ಅವರು bjp ಯಿಂದ ಒಂದೆಜ್ಜೆ ಹೊರಗಡೆನೆ ಇಟ್ಟಿರುವಂತದ್ದು ಮತ್ತು ಇವರ ವಿರುದ್ಧ ಕ್ರಮ ಕೈಗೊಳ್ಳಕ್ ಆಗ್ತಾ ಇಲ್ಲ, ಹೈಕಮಾಂಡ್ ಕೂಡ ಎಲ್ಲೊಂದ್ ಕಡೆ ಇಕ್ಕಟ್ಟಿಲ್ ಇದೆ ಅನ್ನೋದು ಪಕ್ಷದ ಒಳಗಡೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈ ಮೂಲಕ ನೋಟಿಸ್ ಕೊಡುವ ಮೂಲಕ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರಾ ಅಥವಾ ಪಕ್ಷದಿಂದ ಏನಾದ್ರು ಅಮಾನತು ಮಾಡ್ತಾರಾ, ಇವೆರಡೂ ಕೂಡ ಸಾಕಷ್ಟು ಕುತೂಹಲ ಇರುವಂತದ್ದು. ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಕಾನೂನಾತ್ಮಕವಾಗಿ ನೋಟಿಸ್ ಕೊಡುವಂತದ್ದು ಮತ್ತು ಲೀಗಲ್ ಫೈಟ್ ಮಾಡೋ ನಿಟ್ಟಿನಲ್ಲಿ ಕೂಡ ಈ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇರುವಂತದ್ದು. ಜೊತೆಗೆ ಈಗ Katta Subramanya Naidu ಮತ್ತು ರೇಣುಕಾಚಾರ್ಯ ಕೂಡ ನೋಟಿಸ್ ಕೊಡುವ ಮೂಲಕ ಪಕ್ಷ ಯಾರನ್ನು ಕೂಡ ಸಹಿಸೋದಿಲ್ಲ ಅನ್ನೋ ಒಂದು ಖಡಕ್ ಸಂದೇಶವನ್ನ, ಎಚ್ಚರಿಕೆಯನ್ನ ಆ ಬಣದ ಶಾಸಕರಿಗೆ, ಎರಡೂ ಬಣದ ಶಾಸಕರಿಗೆ ಸಂದೇಶ ರವಾನೆ ಮಾಡಿರುವಂತದ್ದು. ಈ ಐದು ಜನಗೆ ನೋಟಿಸ್ ಕೊಡುವ ಮೂಲಕ ಮುಂದೆ ಏನಾದ್ರೂ ಕೂಡ ಈ ರೀತಿ ಪಕ್ಷ ಶಿಸ್ತನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಸಹಿಸೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವಾಗಿರುವಂತದ್ದು. ಈಗಾಗಲೇ ಕೂಡ ಯತ್ನಾಳ್ ಅವರಿಗೆ ಈ ಹಿಂದೆ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು ಮತ್ತು ಜೊತೆಗೆ ಈಗಿರುವಂತದ್ದು ಈಗ ಉಳಿದಂತೆ ಆ ಬೇರೆ ಬೇರೆ ನಾಯಕರು ಇರುವಂತದ್ದು, ಅಂದ್ರೆ ಈಗ ಕುಮಾರ್ ಬಂಗಾರಪ್ಪ ಇರುವಂತದ್ದು, ಮತ್ತೊಂದ್ ಕಡೆ ಲಿಂಬಾವಳಿ ಇರುವಂತದ್ದು, ಇವೆಲ್ಲವೂ ಕೂಡ. ಆದ್ರೆ ಅವರಿಗೂ ನೋಟಿಸ್ ಕೊಟ್ಟಿಲ್ಲ, ಆದ್ರೆ ಅವರಿಗೆ ಸಂದೇಶ ಕೊಟ್ಟಿರುವಂತದ್ದು. ಈಗ ಈ ಐದು ಜನ, ಈ ಐದು ಜನರಲ್ಲಿ ಮೂವರು ಹಾಲಿ ಶಾಸಕರಿರುವಂತದ್ದು, bp harish ಇರುವಂತದ್ದು, ಮತ್ತೊಂದು ಕಡೆ st somashekar, Shivaram Hebbar. ಇದು ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ಈ ಮೂಲಕ ಹೈಕಮಾಂಡ್ ಒಂದು ಖಡಕ್ ಎಚ್ಚರಿಕೆಯ ಸಂದೇಶ ರವಾನೆ ಆಗಿರುವಂತದ್ದು. ನಾಗೇಂದ್ರ ಬಾಬು,
ವಿಜಯ್, ಈಗ ಎಪ್ಪತ್ತೆರಡು ಗಂಟೆಗಳಲ್ಲಿ ಅವರು ಉತ್ತರವನ್ನ ಕೊಡ್ಲಿಲ್ಲ, ಆಮೇಲೆ ಏನಾಗ್ಬೋದು?
ನಾಗೇಂದ್ರ ಬಾಬು, ಈಗ ಮುಂದೆ bjp ಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಏಪ್ರಿಲ್ ತಿಂಗಳಲ್ಲಿ ಬೆಂಗಳೂರು ನಡೆಯುವಂಥದ್ದು, ಹೊಸ ರಾಷ್ಟ್ರಾಧ್ಯಕ್ಷರಾಗಿ ನೇಮಕ ಆಗ್ತಾರೆ. ಈಗ ಎಪ್ಪತ್ತೆರಡು ಗಂಟೆಗಳ ಮುಂಚೆ ಅಂದ್ರೆ ಎಪ್ಪತ್ತೆರಡು ಗಂಟೆ ಗಡುವು ಕೊಟ್ಟಿರುವಂಥದ್ದು, ನೋಟಿಸ್ ಏನಾದ್ರು ಕೂಡ ಉತ್ತರ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಪ್ರೋಸೆಸ್ ಅನ್ನ ಶುರು ಮಾಡುವಂಥದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ನೋಟಿಸ್ ಕೊಟ್ಟ ನಂತರ ನಾನು ಅಂದ್ರೆ ಏನು ದೆಹಲಿಯ ಮುಖಂಡರ ಒಂದಷ್ಟು ಜೊತೆ ರಾಜ್ಯದ ಮುಖ ಪ್ರಮುಖ ಮುಖಂಡರ ಜೊತೆ ಮಾತನಾಡುವ ಸಂದರ್ಭದಲ್ಲಿ BJP High command ಒಂದು ಗಟ್ಟಿ ನಿಟ್ಟಿನ ಕಟ್ಟು ಗಟ್ಟಿಯಾಗಿ ನಿರ್ಧಾರ ಕೈಗೊಳ್ಳುತ್ತೆ. ಹೊಸ ರಾಷ್ಟ್ರಾಧ್ಯಕ್ಷರಾಗಿ ನೇಮಕವಾದ ಬಳಿಕ ಮೊದಲ ತೀರ್ಮಾನ ಆಗುತ್ತೆ. ಇವರನ್ನ ಯಾರ್ಯಾರು ಪಕ್ಷದ ಶಿಸ್ತನ್ನು ಉಲ್ಲಂಘನೆ ಮಾಡ್ತಾರೆ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಆ ನಿಟ್ಟಿನಲ್ಲಿ ಈಗ ನೋಟಿಸ್ ಕೊಟ್ಟಿರುವಂತದ್ದು, ನೋಟಿಸ್ ಉತ್ತರ ಕೊಡಲಿಲ್ಲ ಅಂತಂದ್ರೆ ಮುಂದಿನ ಭಾಗವಾಗಿ ಅದನ್ನ ಏನು ಆ ಒಂದು ಕಾರಣವಿಟ್ಕೊಂಡು ನೋಟಿಸ್ ಉತ್ತರ ಕೊಡದ ಹಿನ್ನೆಲೆಯಲ್ಲಿ ಉತ್ತರ ಕೊಡದಿದ್ರೆ ಶಿಸ್ತು ಕ್ರಮ ಕೈಗೊಳ್ಳುವಂಥದ್ದು, ಪಕ್ಷದಿಂದ ಉಚ್ಚಾಟನೆ ಮಾಡಬಹುದು ಅಥವಾ ಅನರ್ಹ ಮಾಡಬಹುದು. ಈ ತೀರ್ಮಾನವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕೆ ಪೂರಕವಾಗಿ ಈ ನೋಟಿಸ್ ಅನ್ನ ಕೊಟ್ಟಿರುವುದು ಅಂತ ಮೂಲಗಳು ಹೇಳ್ತಾ ಇರುವಂತದ್ದು Nagendra Babu.
Okay, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ. ರೆಬಲ್ ನಾಯಕರಿಗೆ ಹೈಕಮಾಂಡ್ ನೋಟಿಸ್ ಅನ್ನ ಕೊಟ್ಟಿದೆ. ಮುಂದಿನ ಎಪ್ಪತ್ತೆರಡು ಗಂಟೆ ಒಳಗೆ ಉತ್ತರವನ್ನ ಕೊಡಬೇಕು ಅಂತೇಳಿ ಎರಡೂ ಬಣದ ನಾಯಕರಿಗೂ ನೋಟಿಸ್ ಅನ್ನ ಕೊಟ್ಟಿದೆ. S T Somashekar, Shivaram Hebbar, M P Renukacharya, B P ಹರೀಶ್ಗೆ ಹಾಗೆ Katta Subramanya Naidu ಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದೆ. ಪಕ್ಷದ ಶಿಸ್ತು ಕ್ರಮ ಉಲ್ಲಂಘನೆ ಮಾಡಿದ್ದಕ್ಕಾಗಿ ನೋಟಿಸ್ ಕೊಟ್ಟಿರೋದು. ಎಪ್ಪತ್ತೆರಡು ಗಂಟೆಗಳಲ್ಲಿ ಉತ್ತರ ಕೊಡಬೇಕು ಅಂತೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿದೆ. ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿದ್ದಂತ st somashekar ಅವ್ರಿಗೆ ಶಾಕ್ ಅನ್ನ ಕೊಟ್ಟಿರುವಂತ bjp ವರಿಷ್ಠರು. ಆದ್ರೆ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಕೊಟ್ಟಿಲ್ಲ, ಅರವಿಂದ ಲಿಂಬಾವಳಿ ಅವ್ರಿಗೆ ಕೊಟ್ಟಿಲ್ಲ, ಕುಮಾರ್ ಬಂಗಾರಪ್ಪ ಅವ್ರಿಗೆ ಕೊಟ್ಟಿಲ್ಲ, ರಮೇಶ್ ಜಾರಕಿಹೊಳಿ ಅವ್ರಿಗೆ ಕೊಟ್ಟಿಲ್ಲ. ಈ ರೀತಿಯಾದಂತ ಪ್ರಶ್ನೆ bjp ಪಾಳ್ಯದಲ್ಲೇ ಶುರುವಾಗಿದೆ ಅನ್ನೋ ಮಾಹಿತಿ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ವಿಜಯ್ ಈಗ ಫೋನ್ ಸಂಪರ್ಕ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಐದು ಜನರಿಗೆ bjp ನಾಯಕರಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದೆ. ಎಪ್ಪತ್ತೆರಡು ಗಂಟೆ ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ಏನ್ ಕಾರಣ ಈ ಐದು ಜನರಿಗೆ ಮಾತ್ರ ಕೊಟ್ಟಿರೋದು, ಉಳಿದವ್ರಿಗೆ ಯಾಕೆ ಕೊಟ್ಟಿಲ್ಲ?
ನಾಗೇಂದ್ರ ಬಾಬು, ಬಹಳ ಪ್ರಮುಖವಾಗಿ ಈ ಐದು ಜನರಲ್ಲಿ ಸಾಕಷ್ಟು ಕುತೂಹಲ ಮತ್ತು ಮಹತ್ವ ಪಡ್ಸ್ಕೊಂಡಿರುವಂತದ್ದು st somashekar ಮತ್ತು ಶಿವರಾಮ್ ಹೆಬ್ಬಾರ್ಗೆ ಕೊಟ್ಟಿರುವಂತ ನೋಟಿಸ್ ಏನಿದೆ ಸಾಕಷ್ಟು ಮಹತ್ವವನ್ನು ಪಡ್ಸ್ಕೊಂಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ಕೂಡ ಅವರು bjp ಯಿಂದ ಒಂದೆಜ್ಜೆ ಹೊರಗಡೆನೆ ಇಟ್ಟಿರುವಂತದ್ದು ಮತ್ತು ಇವರ ವಿರುದ್ಧ ಕ್ರಮ ಕೈಗೊಳ್ಳಕ್ ಆಗ್ತಾ ಇಲ್ಲ, ಹೈಕಮಾಂಡ್ ಕೂಡ ಎಲ್ಲೊಂದ್ ಕಡೆ ಇಕ್ಕಟ್ಟಿಲ್ ಇದೆ ಅನ್ನೋದು ಪಕ್ಷದ ಒಳಗಡೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈ ಮೂಲಕ ನೋಟಿಸ್ ಕೊಡುವ ಮೂಲಕ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರಾ ಅಥವಾ ಪಕ್ಷದಿಂದ ಏನಾದ್ರು ಅಮಾನತು ಮಾಡ್ತಾರಾ, ಇವೆರಡೂ ಕೂಡ ಸಾಕಷ್ಟು ಕುತೂಹಲ ಇರುವಂತದ್ದು. ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಕಾನೂನಾತ್ಮಕವಾಗಿ ನೋಟಿಸ್ ಕೊಡುವಂಥದ್ದು ಮತ್ತು ಲೀಗಲ್ ಫೈಟ್ ಮಾಡೋ ನಿಟ್ಟಿನಲ್ಲಿ ಕೂಡ ಈ ಒಂದು ನೋಟಿಸು ಕೊಟ್ಟಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇರುವಂತದ್ದು. ಜೊತೆಗೆ ಈಗ Katta Subramanya Naidu ಮತ್ತು renukacharya ಕೂಡ ನೋಟಿಸ್ ಕೊಡುವ ಮೂಲಕ ಪಕ್ಷ ಯಾರನ್ನು ಕೂಡ ಸಹಿಸೋದಿಲ್ಲ ಅನ್ನೋ ಒಂದು ಖಡಕ್ ಸಂದೇಶವನ್ನ, ಎಚ್ಚರಿಕೆಯನ್ನ ಆ ಬಣದ ಶಾಸಕರಿಗೆ, ಎರಡೂ ಬಣದ ಶಾಸಕರಿಗೆ ಸಂದೇಶ ರವಾನೆ ಮಾಡಿರುವಂತದ್ದು. ಈ ಐದು ಜನಗೆ ನೋಟಿಸ್ ಕೊಡುವ ಮೂಲಕ ಮುಂದೆ ಏನಾದ್ರೂ ಕೂಡ ಈ ರೀತಿ ಪಕ್ಷ ಶಿಸ್ತನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಸಹಿಸೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶ ಹೋಗಿರುವಂತದ್ದು. ಈಗಾಗಲೇ ಕೂಡ ಯತ್ನಾಳ್ ಅವರಿಗೆ ಈ ಹಿಂದೆ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು ಮತ್ತು ಜೊತೆಗೆ ಈಗಿರುವಂತದ್ದು ಈಗ ಉಳಿದಂತೆ ಆ ಬೇರೆ ಬೇರೆ ನಾಯಕರು ಇರುವಂತದ್ದು, ಅಂದ್ರೆ ಈಗ ಕುಮಾರ್ ಬಂಗಾರಪ್ಪ ಇರುವಂತದ್ದು, ಮತ್ತೊಂದ್ ಕಡೆ ಲಿಂಬಾವಳಿ ಇರುವಂತದ್ದು, ಇವೆಲ್ಲವೂ ಕೂಡ. ಆದ್ರೆ ಅವರಿಗೂ ನೋಟಿಸ್ ಕೊಟ್ಟಿಲ್ಲ, ಆದ್ರೆ ಅವರಿಗೆ ಸಂದೇಶ ಕೊಟ್ಟಿರುವಂತದ್ದು. ಈಗ ಈ ಐದು ಜನ, ಈ ಐದು ಜನರಲ್ಲಿ ಮೂವರು ಹಾಲಿ ಶಾಸಕರಿರುವಂತದ್ದು, bp harish ಇರುವಂತದ್ದು, ಮತ್ತೊಂದು ಕಡೆ st somashekar, Shivaram Hebbar. ಇದು ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ಈ ಮೂಲಕ ಹೈಕಮಾಂಡ್ ಒಂದು ಖಡಕ್ ಎಚ್ಚರಿಕೆಯ ಸಂದೇಶ ರವಾನೆ ಆಗಿರುವಂತದ್ದು. ನಾಗೇಂದ್ರ ಬಾಬು.
ವಿಜಯ್, ಈಗ ಎಪ್ಪತ್ತೆರಡು ಗಂಟೆಗಳಲ್ಲಿ ಅವರು ಉತ್ತರವನ್ನ ಕೊಡ್ಲಿಲ್ಲ, ಆಮೇಲೆ ಏನಾಗ್ಬೋದು?
ನಾಗೇಂದ್ರ ಬಾಬು, ಈಗ ಮುಂದೆ bjp ಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಏಪ್ರಿಲ್ ತಿಂಗಳಲ್ಲಿ ಬೆಂಗಳೂರು ನಡೆಯುವಂಥದ್ದು. ಹೊಸ ರಾಷ್ಟ್ರಾಧ್ಯಕ್ಷರಾಗಿ ನೇಮಕ ಆಗ್ತಾರೆ. ಈಗ ಎಪ್ಪತ್ತೆರಡು ಗಂಟೆಗಳ ಮುಂಚೆ, ಅಂದ್ರೆ ಎಪ್ಪತ್ತೆರಡು ಗಂಟೆ ಗಡುವು ಕೊಟ್ಟಿರುವಂಥದ್ದು. ನೋಟಿಸ್ ಏನಾದ್ರು ಕೂಡ ಉತ್ತರ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಪ್ರೋಸೆಸ್ ಅನ್ನ ಶುರು ಮಾಡುವಂಥದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ನೋಟಿಸ್ ಕೊಟ್ಟ ನಂತರ ನಾನು ಅಂದ್ರೆ ಏನು ದೆಹಲಿಯ ಮುಖಂಡರ ಒಂದಷ್ಟು ಜೊತೆ, ರಾಜ್ಯದ ಮುಖ ಪ್ರಮುಖ ಮುಖಂಡರ ಜೊತೆ ಮಾತನಾಡುವ ಸಂದರ್ಭದಲ್ಲಿ BJP High Command ಒಂದು ಗಟ್ಟಿ ನಿಟ್ಟಿನ ಕಟ್ಟು ಗಟ್ಟಿಯಾಗಿ ನಿರ್ಧಾರ ಕೈಗೊಳ್ಳುತ್ತೆ. ಹೊಸ ರಾಷ್ಟ್ರಾಧ್ಯಕ್ಷರಾಗಿ ನೇಮಕವಾದ ಬಳಿಕ ಮೊದಲ ತೀರ್ಮಾನ ಆಗುತ್ತೆ. ಇವರನ್ನ ಯಾರ್ಯಾರು ಪಕ್ಷದ ಶಿಸ್ತನ್ನು ಉಲ್ಲಂಘನೆ ಮಾಡ್ತಾರೆ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಆ ನಿಟ್ಟಿನಲ್ಲಿ ಈಗ ನೋಟಿಸ್ ಕೊಟ್ಟಿರುವಂತದ್ದು, ನೋಟಿಸ್ ಉತ್ತರ ಕೊಡಲಿಲ್ಲ ಅಂತಂದ್ರೆ ಮುಂದಿನ ಭಾಗವಾಗಿ ಅದನ್ನ ಏನು ಆ ಒಂದು ಕಾರಣವಿಟ್ಕೊಂಡು ನೋಟಿಸ್ ಉತ್ತರ ಕೊಡದ ಹಿನ್ನೆಲೆಯಲ್ಲಿ ಉತ್ತರ ಕೊಡದಿದ್ರೆ ಶಿಸ್ತು ಕ್ರಮ ಕೈಗೊಳ್ಳುವಂಥದ್ದು, ಪಕ್ಷದಿಂದ ಉಚ್ಚಾಟನೆ ಮಾಡಬಹುದು ಅಥವಾ ಅನರ್ಹ ಮಾಡಬಹುದು. ಈ ತೀರ್ಮಾನವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕೆ ಪೂರಕವಾಗಿ ಈ ನೋಟಿಸ್ ಅನ್ನ ಕೊಟ್ಟಿರುವುದು ಅಂತ ಮೂಲಗಳು ಹೇಳ್ತಾ ಇರುವಂತದ್ದು Nagendra Babu.
Okay, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ.